ಹಾಯ್ ಫ್ರೆಂಡ್ಸ್, ಸದಾ ನಿಮ್ಮ ಕೈಯು ಮತ್ತು ತಲೆ ನಡುಗುತ್ತಲೇ ಇದ್ದರೆ ಹಾಗಿದ್ರೆ ಈ ಒಂದು ವಿಡಿಯೋ ನೋಡಿ. ಅದ್ಭುತವಾದ ಮನೆಮದ್ದನ್ನು ನಾವು ನಿಮಗೆ ತಿಳಿಸಿಕೊಡ್ತೀವಿ. ಹೌದು, ಇದಕ್ಕೆ ಏನಂತ ಅಂದರೆ ಕಂಪವಾತ ಅಂತ ಹೇಳ್ತಾರೆ. ಕಂಪವಾತ ಅಂದರೆ ಕೈಯು ಕಾಲು ತಲೆ ಶೇಕ್ ಆಗ್ತಾನೆ ಇರುತ್ತೆ. ಈ ಒಂದು ಕಾಯಿಲೆಗೆ ಇಲ್ಲಿದೆ ಮನೆಮದ್ದು. ಹೌದು, ದೇಹದಲ್ಲಿ ವಾತದೋಷದ ಒಂದು ನ್ಯೂನತೆಯಿಂದ ಉಂಟಾಗುವ ಈ ಒಂದು ಕಾಯಿಲೆಗೆ ಮನೆಮದ್ದು ಏನಿದೆ ಅಂದರೆ ಅದು ಅಶ್ವಗಂಧಿ. ಹೌದು, ಅಶ್ವಗಂಧದ ಒಂದು ಚೂರ್ಣವನ್ನು ನೀವು ಬಳಸುವುದರಿಂದ ಈ ಒಂದು ರೋಗದಿಂದ ನೀವು ಹೊರಬರಬಹುದು. ಇದಕ್ಕೆ ನೀವು ಒಂದು ಲೋಟ ಹಾಲು, ಒಂದು ಚಮಚ ತುಪ್ಪ, ಅರ್ಧ ಚಮಚ ಅಶ್ವಗಂಧ ಚೂರ್ಣವನ್ನು ಸೇರಿಸಿ ಎಲ್ಲವನ್ನು ಮಿಶ್ರಣ ಮಾಡಿ ಬೆಳಗ್ಗೆ ಮತ್ತು ಸಂಜೆ ಊಟ ಮತ್ತು ತಿಂಡಿಗಿಂತ ಮುಂಚೆ ನೀವು ಸತತವಾಗಿ ಇದನ್ನು ಸೇವಿಸನೇ ಬರಬೇಕು. ಸತತವಾಗಿ ಮೂರು ತಿಂಗಳು ಬಳಕೆ ಮಾಡಿದ್ದಲ್ಲಿ ನಿಮಗೆ ಸ್ವಲ್ಪ ಮಟ್ಟಿಗೆ ಹಂತ ಹಂತವಾಗಿ ಈ ಒಂದು ಕಾಯಿಲೆ ಗುಣ ಆಗ್ತಾ ಬರುತ್ತದೆ. ಇದರ ಜೊತೆಗೆ ನೀವು ನಿಮ್ಮ ಹತ್ತಿರದ ಆಯುರ್ವೇದ ಡಾಕ್ಟರ್ಗಳನ್ನು ಕೂಡ ನೀವು ಭೇಟಿ ಮಾಡಿ ಅವರಿಂದಲೂ ಸಹ ನೀವು ಕೆಲವೊಂದು ಔಷಧಿಗಳನ್ನು ತೆಗೆದುಕೊಂಡಲ್ಲಿ ನಿಮಗೆ ಸಂಪೂರ್ಣವಾಗಿ ಗುಣಮುಖವಾಗುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.